ನಮ್ಮ ರುದ್ರಭೂಮಿ ನಮಗೆ ಸಲ್ಲಬೇಕು, ಶಾಪೂರು ಗ್ರಾಮಸ್ಥರಿಂದ ಜುಗುಳು ಪಂಚಾಯಿತಿ ಎದುರು ಪ್ರತಿಭಟನೆ. ಕಳೆದ ಅನೇಕ ದಿನಗಳಿಂದ ವಿವಾದಕ್ಕೆ ಕಾರಣವಾಗಿರುವಂತಹ ಶಾಪೂರು ರುದ್ರಭೂಮಿ ವಿವಾದ ತಾರಕೇರಿದ್ದು, ಶಾಪೂರು ಗ್ರಾಮದ ರುದ್ರಭೂಮಿ ಶಾ ಶಾಪೂರು ಗ್ರಾಮಸ್ಥರಿಗೆ ಸಲ್ಲಬೇಕು ಅಂತ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿರುವಂತಹ ಘಟನೆಯೊಂದು ನಡೆದಿದೆ. ಸೋಮವಾರದಂದು ತಾಲೂಕಿನ ಜುಗುಳು ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಶಾಪೂರು ಗ್ರಾಮಸ್ಥರು ನಮ್ಮ ರುದ್ರಭೂಮಿ ನಮ್ಮ ಗ್ರಾಮಕ್ಕೆ ಸೇರಬೇಕು ಅಂತ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ವಿಜಯ್ ನಾಯ್ಕ್ ಮಾತನಾಡಿ, ಇನ್ನೂರು ವರ್ಷಗಳ ಹಿಂದೆ ಸಂಕೇಶ್ವರ ಜಗದ್ಗುರುಗಳು ನಮಗೆ ಈ ಜಮೀನನ್ನ ದಾನ ನೀಡಿದ್ದು, ಅದು ಲಿಂಗಾಯತ ರುದ್ರಭೂಮಿಯಾಗಿದೆ. ಅದು ಕೇವಲ ಶಾಪುರ ಗ್ರಾಮಸ್ಥರಿಗೆ ಸೇರಿದ್ದು, ಅದರಲ್ಲಿ ಜುಗುಳು ಗ್ರಾಮಸ್ಥರಿಗೆ ಯಾವುದೇ ಅಧಿಕಾರ ಇಲ್ಲ. ಇಷ್ಟಾಗಿಯೂ ಜುಗುಳು ಗ್ರಾಮದ ಜನರಿಗೆ ಇಲ್ಲಿಯವರೆಗೆ ಸಹಕಾರವನ್ನು ನೀಡಿ ಶವ ಸಂಸ್ಕಾರಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದೆವು. ಈಗ ರಾಜಕೀಯ ಒತ್ತಡಕ್ಕೆ ಮಣಿದು ನಮಗೆ ಸೇರಿದಂತ ರುದ್ರಭೂಮಿಯನ್ನ ಜುಗುಳು ಗ್ರಾಮಸ್ಥರಿಗೆ ನೀಡುವ ಹುನ್ನಾರವನ್ನ ನಡೆದಿದೆ. ನಾವು ಹಾಕಿರುವಂತಹ ತಂತಿ ಬೇಲಿಯನ್ನ ಪೊಲೀಸರ ರಕ್ಷಣೆಯಲ್ಲಿ ತೆರವನ್ನಗೊಳಿಸಿದ್ದಾರೆ. ಅದನ್ನ ಪ್ರಶ್ನಿಸಲು ಹೋದರೆ ನಮಗೆ ಬೆದರಿಕೆಯನ್ನ ನೀಡ್ತಾ ಇದ್ದಾರೆ. ಅದರಿಂದಾಗಿ ನಮ್ಮ ಗ್ರಾಮಕ್ಕೆ ಸೇರಿದ ರುದ್ರಭೂಮಿಯನ್ನ ನಮಗೆ ಸೇರಬೇಕು, ಅದು ಸರ್ಕಾರಿ ಜಾಗ ಅಲ್ಲ, ಅದು ಅಧಿಕಾರಿಗಳು ಅರ್ಥ ಮಾಡಿಕೊಳ್ಳಬೇಕು ಅಂತ ಆಗ್ರಹಿಸಿದ್ರು. ನಮ್ಮ ಸಮಸ್ಯೆಗೆ ಕೂಡಲೇ ಸ್ಪಂದಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಉಪ ತಹಸೀಲ್ದಾರ್ ರಶ್ಮಿ ಜಕಾತೆ ಮತ್ತು ತಾಲೂಕು ಪಂಚಾಯಿತಿ ಇಒ ವೀರಣ್ಣ ವಾಲಿ, ಉಪ ತಹಸೀಲ್ದಾರ್ ಅಣ್ಣಸಾಬ್ ಕೋರೆ, ಪಿಡಿಒ ಶೈಲಶ್ರೀ ಭಜಂತ್ರಿ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿ ತಮ್ಮ ಸಮಸ್ಯೆಗಳನ್ನು ಶೀಘ್ರವೇ ಪರಿಹರಿಸುವುದಾಗಿ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ತಾತ್ಕಾಲಿಕವಾಗಿ ಹಿಂಪಡೆಯಲಾಗಿದೆ. ಈ ಸಂದರ್ಭದಲ್ಲಿ ಮುಖಂಡರಾದ ದೀಪಕ್ ಪಾಟೀಲ್, ಮಾದಗೌಡ ಪಾಟೀಲ್ ಮತ್ತು ಸಂತೋಷ್ ಪಾಟೀಲ್, ಬಬನ್ ಕಮತೆ, ಪ್ರಮೋದ್ ಪಾಟೀಲ್, ಬಾಬು ಕಾಂಬ್ಳೆ ಮತ್ತು ತುಕಾರಾಂ ಕಾಂಬ್ಳೆ, ಕಲ್ಲಪ್ಪ ದೊಡ್ಮನಿ, ತ್ಯಾತ್ಯ ತಾತ್ಯಾ ಸಾಬ ಜಾಧವ್ ಮತ್ತು ರಾಮಚಂದ್ರ ಸನದಿ, ಶ್ರೀಪಾಲ್ ಸನದಿ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಪಿಎಸ್ಐ ಗಂಗಾ ಬಿರಾದಾರ್ ಸೂಕ್ತ ಬಂದೋಬಸ್ತನ್ನ ಕೈಗೊಂಡಿದ್ರು.
ಬಿಡಿದಾರ ನಾಳೆ ಹೇಳಿದ್ರು ತೆಗಿಯೋರ್ದೇವ್ ಅಂತ ಹೇಳಿ. ನಾವು ಏನ್ ಮಾಡ್ಬೇಕು ನೀವು ಹೇಳ್ರಿ. ಒಂದ್ ರಾತ್ರಿ ನಾವು ಏನ್ ಮಾಡಕ್ ಬರ್ತಿದ್ದೇನ?
ಒಟ್ಟ ಒಂದೇ ದಿನ ಒಂದೇ ದಿನ ನೋಡಿ.
ಮೂರ್ ತಾರೀಕು ನಮಗೆ ನೋಟಿಸ್ ಕೊಡ್ತಾರ ಅವ್ರು.
ಹಾ
ಮತ್ ನಾಲ್ಕು ತಾರೀಕು ಹರಿವತ್ತು ಪೊಲೀಸ್ ಪಾರ್ಟಿ ತಂದು ಬೇಲಿ ಕಿತ್ತಿಸ್ತಾರ.
ಅಂದ್ರೆ ಯಾರು ರಾಜಕೀಯ ಒತ್ತಡ ಇತ್ತೆ?
ನೋಡ್ರಿ, ಪೂರ್ಣ ರಾಜಕೀಯ ಒತ್ತಡ ಐತ್ರಿ.
ಪೂರ್ಣ ಪೂರ್ಣ ಅದರ್ಲಿ ಮತ್ತೆ.
ನಾವೊಂದು ಹೇಳ್ತಾನೆ ಕೇಳ್ರಿ, ರಾಜಕೀಯ ಒತ್ತಡದಿಂದ ಈ ಅಧಿಕಾರಿಗಳೆಲ್ಲ ಬೆದಿರಿದಾರ. ನಮ್ಮ ಊರ್ ಮ್ಯಾಗ ನೀವು ಮೋಸ ಮಾಡ್ತಿದಾರ. ನಮ್ಮ ಊರಿಗೆ ಏನ್ ಸಂಬಂಧ ಐತ್ರಿ ಬೇರೆ ಊರ್ದವ್ರಿಗೆ?
ಮತ್ತೊಂದು ವಿಶೇಷ ಮತ್ತೊಂದು ವಿಶೇಷ ಅಂದ್ರೆ ರೀ, ಜುಗುಳ ಶಾಪುರ ಸೇರಿ ಗ್ರಾಮ ಪಂಚಾಯತಿ ಐತಿ ಅದು.
ಹಾ.
ಜುಗುಳ ಶಾಪುರ ಸೇರಿ ಒಂದಪ್ಪ ಶಾಪುರದ ಪಂಚಾಯತಿ ಬೇರೆ ಐತಿ, ಜುಗುಳದ ಬೇರೆ ಐತಿ. ಹಂಗಿದ್ರೆ ನಮ್ಮ ಮ್ಯಾಗ ಅವ್ರು ಹಿಂಗೆ ಏನ್ರ ಅತಿಕ್ರಮಣ ಮಾಡಿದ ಅಂದ್ರೆ ಬಂದು ಅವ್ರು ಆಕ್ಷನ್ ತೊಗೊಂಡ್ರೆ ನಾವು ಅದಕ್ಕೆ ಇದು ಮಾಡೋದಿದ್ದು. ಶಾಪುರ ಜುಗುಳು ಸೇರಿ ಒಂದೇ ಪಂಚಾಯತಿ ಐತ್ರಿ. ಪಂಚಾಯತಿ ಮೆಂಬರ್ ಅದಾರ, ಅವ್ರಿಗೊಂದು ಮಾತ್ರ ಮಾತಾಡ್ಬೇಕಲ್ಲ ಅವ್ರ. Panchayati member P D O madam ಬಂದ ಶಾಪು ಅದೇ ಪಂಚಾಯತಿಯಾಗ ಇರ್ತಪ್ಪ ಶಾಪುರ, ಅಲ್ಲಿ ಬಂದು ನಿಮಗೆ ಅತಿಕ್ರಮ ಅದನ್ನ ಪೋಲ್ ತೆಗಿಸ್ತಾರಂದ್ರಿ ಇದು ಅವ್ರದ್ದು ಅತಿ ಯಾರ್ದ್ರ ಪ್ರೆಷರ್ ತೆಗ್ದಾರೇನ್ರಿ ಅವ್ರು?
ಪೊಲಿಟಿಕಲ್ ಪ್ರೆಷರ್ ಐತ್ರಿ ಅದ.
ಮತ್ತ ಪಂಚಾಯತ್ಯಾಗ ಉತ್ತಾರ ಐತ್ರಿ ಲಿಂಗಾಯತ ಸ್ಮಶಾನ ಭೂಮಿ ತಂದ. ನಾವು ನಾವು ಊರಾಗ ನಾವು ವಿಚಾರ ಮಾಡ್ಕೊಂಡು ನಮ್ಮ ನಮ್ಮ ಒಳಗೆ ಹಚ್ ಹಂಚ್ಕೊರ್ತೀವಿ ಅದನ್ನ. ಈಗ ಖರೆ ಅದು ನಮಗೆ ನಮಗೆ ವಿಷಯ
ಹಂಚ್ಕೊಂಡಲ್ರಿ.
ಹಚ್ಕೊ ಬಡಿದಾರ ನಮಗೆ,
ಬಿಡದಿರ, ಅದ ವಿಷಯ ನಮಗೆ ಬಿಡದ
ಒಂಬತ್ತು
ಹಚ್ಚಕ್ ಬಡಿದಾರ, ಈಗ
ಅದು.
ಸಮಾಜ ಪೂರ್ಣ ಎಲ್ಲ ಖಲಾಸ್. ಈಗ ನಮ್ಮ
ಬಡಿದಾರ,
ಮತ್ತು ಅದನ್ನ ನಿಮ್ಗೆ
ಊರಂದ ಈಗ ಲಿಂಗಾಯತ
ಎಲ್ಲ ಸಮಾಜ
ಹೇಳ್ತಾನೆ, ಇವ್ರ
ಸಮಾಜ ಒಟ್ಟಾಗೆ
ಬಡಿದಾರ, ಈಗ
ಪಂಚಾಯತ್ ಅವ್ರ
ಐತ್ರಿ ಎಲ್ಲ.
ವಾಪಸ್ ಅವ್ರಿಗೆ.
ಪಂಚಾಯತ್ ಅವ್ರು ಬಂದ P D O madam P D O madam ಬಂದು ಕೇಳ್ತಾಳು ಕಿ ನಮಗೆ ನಿಮ್ಗೆ ಯಾರಿಗೆ ಪರ್ಮಿಷನ್ ತೆಗ್ದಿರಂತ.
ಯಾರು ಬ್ಯಾರೆ ಕಡೆ ಮಾಡಂಗಿಲ್ರಿ.
ನಾ ಅದನ್ನ ಇವ್ರಿಗೆ ಕಿತ್ತಂದು ಯಾರು ಪರ್ಮಿಷನ್ ಕೊಟ್ಟಿದಾರು?
ಅದು ಬೇಕೈತ್ರಿ ನಮ್ಗೆ.
ಇವ್ರಿಗೆ ಕಿತ್ತಂತ ಯಾರು ಪರ್ಮಿಷನ್ ಕೊಟ್ಟಿದಾರೆ? ಅತಿಕ್ರಮಣ ಮಾಡಿ ಹಾಕಿದಾರೆ. ನಾವೇನು ಅಲ್ಲಿ ಒಂದು ಬಂದು ವೈಯಕ್ತಿಕ ಒಬ್ಬರು ತಕ್ಕೊಂಡ ಬೆಳಿ ತಕ್ಕೋಗಿದೆವು. ಅದು ಗ್ರಾಮ ಪಂಚಾಯತಿ ಐತ್ರಿ, ಶಾಪುರ್ ಪಂಚಾಯತ್, ಶಾಪುರ್ ಸಂಬಂಧಪಡ್ತೈತಿ ಅದು.
ಈಗ ಜರ ಅವ್ರು ಪಿ ಡಿ ಮೇಡಮ್ ಆಗಲಿ ಅವ್ರು ಬಂದ ಜರ ಇತ್ತರ್ಥ ಮಾಡ್ಲಿಲ್ಲ.
ಬರ್ತದಲ್ರಿ.
ನಾವು ನಾಳೆ ಬೇಲಿ ಕಟ್ಟಾರ ನೋಡಿ, ಮತ್ತೆ ಬೇಲಿ ಹಾಕೋರ್ ನೋಡಿ ಇವತ್ತು.
ಡಿ ಪಿ ಸಿ ನಂಬರ್ ಒಂದು ನೂರ ಐವತ್ತೆರಡು ಲಿಂಗಾಯತ್ ಸ್ಮಶಾನ ಭೂಮಿ ಅಂತ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎರಡು ಎಕರೆ ಒಂದು ಗುಂಟೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಲಿಂಗಾಯತ್ ಸ್ಮಶಾನ ಭೂಮಿ, ಸರ್ಕಾರಿ ಲಿಂಗಾಯತ್ ಸ್ಮಶಾನ ಭೂಮಿ ಇರ್ತಕ್ಕಂಥ ಶಾಪೂರ್ ಲಿಂಗಾಯತ್ ಸ್ಮಶಾನ ಭೂಮಿ. ಅದ್ರ ಸಲುವಾಗಿ ನಾವು ಇವತ್ತು ಸ್ಟ್ರೈಕ್ ಮಾಡಿದ್ದ. ಮೊಟ್ಟ ಮೊದಲು ನಾವು ಮಾಡಿದ್ರೆ ಅಲ್ಲಿ ಈಗ ನಮ್ಮ ಹಕ್ಕು ಇದು ಮಾಡೋ ಸಂಬಂಧ, ಕಬ್ಜಾ ಮಾಡೋ ಸಂಬಂಧ, ಕಬ್ಜಾ ಇತ್ತಾರೆ ಮೊದಲು ಹಳೆ ಹಿರಿಯರ್ ಮಾಡಿಂದ ಅದನ್ನ ನಾವು ಎಲ್ಲ ಅಂದ್ರೆ ಬೇಲಿ ತಂತಿ ಎಲ್ಲ ನಾಶ ಆಗಿತ್ತು. ಹೊಸ ಬೇಲಿ ತಂತಿ ನಾವು ನಿರ್ಮಾಣ ಮಾಡಿದ್ದು. ಅದಕ್ಕೆ ನೀವು ಯಾಕೆ ನಿರ್ಮಾಣ ಮಾಡಿದ್ರೆ ಹೊಸ ಬೇಲಿ ತಂತಿ ಅಂತ ಪಂಚಾಯತಿ ಪಂಚಾಯತಿ ವತಿಯಿಂದ ಪಿ ಡಿ ಒ ಮೇಡಮ್ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಅದಕ್ಕೆ ಬಂದ ಅಬ್ಜೆಕ್ಷನ್. ನಮ್ಮ ಊರ್ದ ನಮ್ಮ ಸ್ಮಶಾನ ಭೂಮಿಗೆ ಬೇಲಿ ಹಾಕಬೇಕಾದ್ರೆ ನಾವು ಯಾರು ಕೇಳ್ಬೇಕೇನ್ರಿ?
ಹ್ಮ್.
ಮತ್ತು ಹಿರಿಯರ ಯಾನ್ ನಾವು ಕಬ್ಜಾ ಇದ್ರಲ್ಲ ಅದನ್ನ ಬಿಟ್ಟು ಹತ್ತು ಫುಟ್ ಒಳಗೆ ತಗೊಂಡು ನಾವು ಬೇಲಿ ಹಾಕಿದ್ದು. ಅದನ್ನ ಬಿಟ್ಟಪ್ಪ ಹೊರಗೆ ನಾವ್ ಏನು ಹೋಗಿ ಬೇಲಿ ಹಾಕಿಲ್ಲ. ಅದಕ್ಕೆ ಅವರು ಏನೋ ಒಂದು ಯಾವ ಒಂದು ಸಂಘಕ್ಕೆ ಅಡಚಣೆ ಆಕೈತಿ ಅಂತ ನಮಗೆ ನೋಟಿಸ್ ಕೊಟ್ರು ಮೊದಲ. ಆ ಸಂಘ ನೀವು ಇನ್ಸ್ಪೆಕ್ಷನ್ ಮಾಡ್ರಿ ಬಂತ ನಾವು ರಿಟರ್ನ್ ಅವ್ರಿಗೆ ಕೊಟ್ಟಿದ್ದೇವೆ ಲೆಟರ್. ಅದ್ರ ಬಂದು ನೀವು ನೋಡ್ರಿ ಅಲ್ಲಿ ಅವ್ರಿಗೆ ಅಡಚಣೆ ಆಗ್ತಿದ್ರೆ ತೆಗಿತೇವ್ ನಾವ್ರ. ಅದಕ್ಕೆ ಅವ್ರು ಮತ್ತೆ ಏನೂ ಮಾಡಲಿಲ್ಲ. ಮತ್ತೆ ಪರತ್ ಮತ್ತೊಂದು ನಮಗೆ ಅದನ್ನ ನೋಟಿಸ್ ಏನ ಬರೀ ತಂತಿ ಬೆಲೆ ತೆಗೀರಿ. ತಂತಿ ಬೆಲೆ ತೆಗೆದಿಂದ ಏನಾಗ್ತಿತ್ತು ಅಲ್ಲಿ? ಈಗ ನಾವೊಂದು ನೀವು ಪಶಾ ಅವ್ರು ಮತ್ತೆ ಬಿಡೋ ಮೇಡಮ್ ಏನಂದ್ರೆ ನಮ್ಗೆ ನೀವು ಪಂಚಾಯತಿ ಪರ್ಮಿಷನ್ ತಗೊಂಡಿಲ್ಲ. ಆ ನಮ್ಮ ಲಿಂಗಾಯತ ಸ್ಮಶಾನ ಭೂಮಿಗೆ ನಾವು ಗ್ರಾಮಸ್ಥರೆಲ್ಲ ದುಡ್ಡು ಹಾಕಿ ಅದನ್ನ ಬೇಲಿ ಬಿಡ್ಬೇಕಾದ್ರೆ ಪಂಚಾಯತಿ ಪರ್ಮಿಷನ್ ತಗೋಬೇಕೇನ್ರಿ? ಇದು ಮೊದಲು ನಾವು ಅವ್ರು ಕೇಳ್ಬೇಕಾಗೈತಿ. ಅದು ಅವರೇ ಬಂದಿಲ್ಲ ಇಲ್ಲಿ, ಇವತ್ತು ಅವ್ರು ಬರ್ಬೇಕಾಗೈತಿ ಇಲ್ಲಿ. ಅಲ್ಲಿ ಅಷ್ಟು ಪೊಲೀಸ್ ಪಾರ್ಟಿ ತರಿಸಿ ಅದನ್ನೆಲ್ಲ ನಾವು ಹಾಕಿಂದ ಬೇಲಿ ಎಲ್ಲ ತೆಗದ ಇದು ಯಾನ್ ನಮ್ಮ ಊರ್ ಮ್ಯಾಗ ದಬ್ಬಾಳಿಕೆನ ಮಾಡಿದ್ರ ಅಧಿಕಾರಿಗಳೆಲ್ಲ ಕೂಡಿ. ನಾವು ಸ್ವಂತ ಊರವರೆಲ್ಲ ಕೂಡಿ ದುಡ್ಡು ಹಾಕಿ ಅದನ್ನ ಮಾಡಿದೇವ್ರಿ. ಪಂಚಾಯತಿಗೆ ನಾವು ಕೇಳಿಲ್ಲ, ಕೇಳೋದು ನಮ್ಗೆ ಏನು ಗರ್ಜಿಲ್ಲ. ಈಗ ಓಪನ್ದಾಗ ಹೇಳ್ತೇವೆ ನಾವೀಗ, ಪಂಚಾಯತಿ ಕೇಳೋದು ನಮ್ಗೆ ಗರ್ಜಿಲ್ಲ. ನಮ್ಮ ಊರು ಸ್ಮಶಾನ ಭೂಮಿ ಐತೆ, ಪಂಚಾಯತ್ಯಾಗ ನೋಂದೈತಿ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ನೋಂದೈತಿ. ಅದನ್ನ ನೀವು ಅತಿಕ್ರಮಣ ಆಗಿದ್ರೆ ಬಂದು ನಮ್ಮನ್ನ ಅರೆಸ್ಟ್ ಮಾಡ್ರಿ. ನಾವು ಮಾಡಿದ್ದು ಅತಿಕ್ರಮಣ ಅಂದ್ರೆ ನಮ್ಮ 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 ಸೀಮೆ ನಾವು ಬೇಲಿ ಮಾಡ್ಲಾಕ ನಾವು ಪರ್ಮಿಷನ್ ತಗೋಬೇಕು ಇವ್ರದ. ಬರ್ ತಗೊಂಡಿಲ್ಲ ಕೇಳಿದ್ರೆ ಕೊಡ್ತೇವೆ ಎಂಟು ದಿನದಾಗ ತೆಗಿತೇವೆ ಹೋಗ್ತೇವೆ ಅಂದ್ರು ಕೊಡ್ರಿ. ನಮಗೆ ನೀವು ಬೇಲಿ ಹಾಕಕ ಪರ್ಮಿಷನ್ ಕೊಡ್ಬೇಕಂತ ನಾವು ಐದು ಅವ್ರ ನಾಲ್ಕು ತಾರೀಕು ಬೇಲಿ ತೆಗೆದು ಹೋದ್ರಿ, ಐದು ತಾರೀಕು ನಾವು ಪರ್ಮಿಷನ್ ಅದು ಕೊಡಿದೆವು. ಹದಿನಾರು ತಾರೀಕು ತನಕ ನೀವು ಇತ್ತರ್ಕ ಮಾಡ್ಬೇಕಂತ ಹೇಳಿದೆವು. ಆ ವಿಷಯ ನಾವು ಈಗ ಕೇಳೋ ಸಂಬಂಧ ಇಲ್ಲಿ ಬಂದಿದ್ದೆವು. ಇವತ್ತು ಅವ್ರು ಯಾರು ಇಲ್ಲಿ ಬಂದಿಲ್ಲ. ಇದಕ್ಕೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ನೀವು ಪ್ರೆಸ್ದವ್ರು ಹೇಳ್ರಿ ಈಗ. ಇದಕ್ಕೆ ಏನ್ ಗೌರ್ಮೆಂಟ್ ಜವಾಬ್ದಾರೋ ಪಂಚಾಯತಿ ಜವಾಬ್ದಾರ, ಯಾರು ಜವಾಬ್ದಾರ ಇದಕ್ಕ? ಮತ್ ನಮ್ಮ ಬೆಲೆ ತೆಗಿಯವ್ರು ಇವ್ರು ಯಾರು?
ನಾವೇನು ಉರ್ಪಾಟಿ ಕೇಳ್ತೇವೆ ಅವರಿಗೆ? ನಮ್ಗೆ ಕೇಳ್ಬೇಕಾದ್ರೆ ಅವ್ರ ಪಂಚಾಯತಿಗೆ. ನಮ್ಮ ಊರು ಸ್ಮಶಾನ ಭೂಮಿ ನಾವೇನು ಅತಿಕ್ರಮಣ ಮಾಡ್ತಿದ್ದೇವೆ? ಯಾರು ತೋಕಿದೇವೇನ ಇವ್ರು ಕೇಳ್ಕನವ್ರ? ನಮ್ಮ ನಮ್ಮ ಸೀಮೆ ನಾವು ಖರ್ಚು ಮಾಡ್ಬೇಕಾದ್ರೆ ಇವ್ರು ಕೇಳೋದೇನು ಗರ್ಜಿದ್ರಿ ನಮ್ಗ? ನಾವೆಲ್ಲರೂ ಮನೆ ಮನೆಗೆ ದುಡ್ಡು ತಿರುಗಾಡಿ ಅದನ್ನ ಪಟ್ಟಿ ಹಾಕಿ ಅದನ್ನ ಬೇಲಿ ಹಾಕಿದೆವು.
ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಐತೆ ಸ್ಮಶಾನ ಭೂಮಿಯಲ್ಲಿ?
ಅದಕ್ಕೆ ಇವ್ರು ಏನಂತಾರ್ರಿ? ನಮ್ಗೆ ಕೇಳ್ಬೇಕಾಗಿತ್ತು. ಎರಡ್ನೂರು ವರ್ಷ ಐತಿ ನಮ್ಮದೈತ್ರಿ ಅದ
ಕಬ್ಜಾ ಐತಿ.
ಸ್ವಾಮಿಗಳು ಕೊಟ್ಟಿದ್ರಿ ಸ್ವಾಮಿ
ಕಬ್ಜಾ ನಮ್ಮದೈತ್ರಿ. ಜಗದ್ಗುರು ಸಂಕೇಶ್ವರ ಜಗದ್ಗುರುಗಳು ನಮ್ಮ ಶಾಪುರ್ ಗ್ರಾಮ ಕೊಡದದ ಲಿಂಗಾಯತ ಸ್ಮಶಾನ ಭೂಮಿ. ಅದಕ್ಕೆ ನಾವು ಎಲ್ಲರೂ ಮತ್ತೆ ಊರಿಗೆ ನಾವು ಎದನ್ ಮಾಡಿದೆವು, ಯಾರಿಗೂ ತಾರತಮ್ಯ ಮಾಡದೆ ಎಲ್ಲರೂ ಅಲ್ಲಿ ದಹನ ಮಾಡ್ತೇವೆ, ಬೇಕಾದ್ರೆ ಸುಡ್ತೇವು. ಎರಡೂ ಇದೆ ಅಲ್ಲಿ, ಸುಡ್ತೇವೆ ಬಿ ಮತ್ತೆ ಮನವಿ ಮಾಡ್ತೇವೆ. ಯಾವ್ಯಾವ ಸಮಾಜದಾಗ ಏನೇನೈತಿ ಎಲ್ಲ ಸಮಾಜದವ್ರು ನಾವು ಹಂಚಿಕೆಯಲ್ಲಿ ಮಾಡಿದೆವು. ಅಲ್ಲಿ ಏನೂ ಈಗ ಒಂದು ಗುಂಟೆ ಸಹಿತ ಜಾಗ ಇಲ್ಲ. ಇವ್ರ ಬೇಲಿ ಯಾಕಿದ್ರು ಅದು ನಮ್ಗೆ ಈಗ ಬೇಕಾಗೈತಿ. ಅವ್ರು ಕೊಡೋದಕ್ಕೆ ಕಾರಣ ಏನ? ನೀವು ಪಂಚಾಯತಿ ಪರ್ಮಿಷನ್ ತಗೊಂಡಿಲ್ಲ. ನಮಗೆ ಪಂಚಾಯತಿ ಪರ್ಮಿಷನ್ ತಗೊಂಡ್ ಗರಜ ಇಲ್ಲ. ಈಗ ನಾವು ಒಪ್ಪಂದಾಗ ಹೇಳ್ತೇವೆ. ಇನ್ನು ಅವ್ರು ಬಂದು ಅದಕ್ಕೆ ಏನಿದ್ರೆ ರೀಸನ್ ಹೇಳ್ಬೇಕು ನಮಗೆ. ಈಗ ಅವ್ರು ಬಂದು ಉತ್ತರ ಅವರೇ ಕೊಡ್ಬೇಕು. ನಾವಿಲ್ಲಿ ಬಂದು ಏನ್ ಮಾಡೋದು? ಅವ್ರ ಏನಾದ್ರು ನೀವು ಪರ್ಮಿಷನ್ ತಗೋರಿ ಅನ್ನೋದಕ್ಕೆ ಅರ್ಜಿ ಕೊಡ್ರಿ ಕೊಡ್ತೇವೆ ಅಂದ್ರು ಕೊಟ್ಟು ಅದು ಬಿ. ಈಗ ಅವ್ರು ಬರ್ಬೇಕ್ರಲ್ಲ, ಈಗ ನಮ್ಗೆ ಉತ್ತರ ಹೇಳ್ಬೇಕು ಅಥವಾ ಹೇಳ್ಬಾರ್ದು? ಅವ್ರು ನಾಲ್ಕು ಮಂದಿ ಪೊಲೀಸ್ ಪಾರ್ಟಿ ತಂದು ಬೇಲಿ ಕಿತ್ತು ಹೋಗದ್ರ ಮತ್ತೆ ನಾವು ಹರಿಯೋದು ಹಾಕ್ತೇವೆ. ಅವ್ನು ಬರೀ ಇದನ್ನ ಮಾಡೋದನ್ನ ಈಗ ಆದ್ರೆ ಹೇಳ್ರಿ ಒಮ್ಮೆ. ಈಗ ಅವ್ರ ಅಧಿಕಾರಿಗಳು ಬಂದು ಇದನ್ನ ಇದು ಮಾಡ್ಬೇಕು ನೋಡ್ರಿ, ಇತ್ಯರ್ಥ ಮಾಡ್ಬೇಕು.
ಅಲ್ಲ, ನೀರು ನೀರು ಗ್ರಾಮ ಪಂಚಾಯತ್
ಅದ
ವಿಜಯನ ತಹಸೀಲ್ದಾರ ಯಾರ ಒಬ್ರು ಇಲ್ಲಿ.
ಬಂದು ನೋಡ್ರಿ, ಅಧಿಕಾರಿಗಳು ಇಲ್ಲಿ ಬಂದು ಉತ್ತರ ಕೊಡ್ಬೇಕ್ರಿ.
ತಾಲೂಕ್ ಪಂಚಾಯತ್ ತಹಸೀಲ್ದಾರ್ ಸಾಹೇಬ್ರಾಗಲಿ, ಎ ಸಿ ಸಾಹೇಬ್ರಾಗಲಿ ಯಾರಾದ್ರೂ ಬಂದು
ಯಾಕೆ ಗೊತ್ತೇನ್ರಿ? ಬೇಲಿ ಹಂಗಿತ್ತಿರಿ ನೋಡ್ರಿ, ಅದ್ರ ಉತ್ತರ ಕೊಡ್ಬೇಕ್ರಿ ಅವ್ರ. ಯಾವ ಪೊಲಿಟಿಕಲ್ ಪ್ರೆಷರ್ ಬಂದು ಇವ್ರು ಅಧಿಕಾರಿಗಳು ಮಾಡಿದಾರ ನೋಡ್ರಿ, ಇದು ಉತ್ತರ ಕೊಡ್ಬೇಕ್ರಿ ಇಲ್ಲಿ ಬಂದವ್ರು.
ಅವ್ರ ಬರ್ತಕ ಹೇಳಂಗಿಲ್ಲ.
ಹೇಳಂಗಿಲ್ರಿ ಹಾ,
ಅವ್ರು ಬರ್ತಾರೆ.
ಬೇಲಿ ಹಾಕಿತ್ತದ ನಮ್ಗೆ ಇದು ಬೇಕ, ಇದು ನಿರೋಪ್ ಬೇಕ, ಅದು ಬೇಕು ಬೇಲಿ ಹಾಕಿದ್ದಾರ
ಕಿತ್ತಿದಾರ ಯಾಕ್ರಿ? ಮತ್ತೊಂದೇನ್ರಿ, ಇವತ್ತು ನೋಟಿಸ್ ಕೊಡೋದ ನಮ್ಗೆ
ಮತ್ತ
ನಿರೋಪ್ ಬಂಡಾಗಿ
ನಾಳೆ
ಬೇಲಿ
ಆಗಿದ್ ನಮ್ಮ ಊರಾಗ.
ಕಿತ್ತಾರ್ರಿ.
ಬೇಲಿ ಕಿತ್ತಂದ್ ಯಾರು ಆರ್ಡರ್ ಮಾಡಿದಾರ ಅವ್ರಿಗೆ?
ಹಾ, ಆರ್ಡರ್
ಯಾರು ಹೇಳಿದ್ರು?
ಆದೇಶ ಯಾರು ಮಾಡಿದಾರ ಅದು ಬೇಕು ನಮಗೆ ವಿಷಯ.
ಮಾಡಿದಾರ. ಹಾ ರೀ.
ಬೇಲಿ ಕಿತ್ತಂತ ಆದೇಶ ಮಾಡಿದಾರ ಅಂತಾರು ಪಿ ಡಿ ಒ ಮೇಡಮ್. ಯಾರು ಆದೇಶ ಮಾಡಿದಾರ ಅವ್ರಿಗೆ, ಯಾವ ಉದ್ದೇಶ ಮ್ಯಾಗ ಮಾಡಿದಾರ ಅವ್ರ, ಅದು ನಮ್ಗೆ ಗೊತ್ತಾಗಬೇಕು.
ಮತ್ತ ಇದ ಸರ್ಕಾರ ಸ್ಮಶಾನ ಭೂಮಿ ಅಂತ ಅವರ ಉಲ್ಲೇಖ ಐತ್ರಿ. ಅದು ಪ್ರತಿಯೊಂದು ಸ್ಮಶಾನ ಭೂಮಿಗಳೆಲ್ಲ ಸರ್ಕಾರ ಸ್ಮಶಾನ ಭೂಮಿ ಅಂತ ಉಲ್ಲೇಖ ಇದಾವ. ಯಾರಪ್ಪಂದಲ್ಲ, ಯಾರು ಪ್ರೈವೇಟ್ ಅಲ್ಲ. ಈಗ ನೋಡ್ರಿ, ಗ್ರಾಮ ಪಂಚಾಯತಿ ಐತಿ, ಶಾಪುರ್ಗೂ ಸಂಬಂಧ ಐತಿ, ಜೀವಕ್ಕೂ ಸಂಬಂಧ ಐತಿ. ಕರ್ನಾಟಕ ಸರ್ಕಾರ ಗ್ರಾಮ ಪಂಚಾಯತಿ ಅಂತ ಅಂದ್ರೆ ನಮ್ಮಪ್ಪಂದ ಆಯ್ತು.
ಅನ್ನ ಹತ್ತ ಒಂದು ಐದೇ ನಿಮಿಷ.
ಏನ್ ನಾವು ಎಲ್ಲಿ ಬೇಕಾದಲ್ಲಿ ಬಂದು ಕಬ್ಜಾ ಮಾಡೋದು? ಈಗ ಎಲ್ಲಿ ಲೆಕ್ಕರ ಏನ ಗಂಡು ಮಕ್ಕಳ ಶಾಲೆ ಜಾಗ ಐತ್ರಿಯಪ್ಪ, ಸರ್ಕಾರಿ ಶಾಲೆ ಜಾಗ ಐತಿ ಅದು. ಹಂಗೆ ಇದ್ರ ಶಾಪುರದವ್ರು ನಮ್ಗೆ ಹುಗ್ಗಿಗೆ ಜಾಗ ಕೊಡ್ರಿ ಅಂದ್ರೆ ಅಲ್ಲಿ ನಮ್ಗೆ ಶಾಪುರದವ್ರ ಜಾಗ ಕಡಿಮೆ ಐತಿ, ಹುಗ್ಗಿ ಕೊಡ್ರಿಯಪ್ಪ ನಮ್ಗೆ. ಯಾಕೆ ಕೊಡಂಗಿಲ್ಲ? ಸರ್ಕಾರಿ ಜಾಗ ಐತಿಲ್ಲ ಅದು. ಬೆಂಗಳೂರು ವಿಧಾನಸಭಾ ಕರ್ನಾಟಕ ಸರ್ಕಾರ ಬರ್ತೈತಿ ಅದ್ರ ಮ್ಯಾಗ. ಅದ್ರ ಮ್ಯಾಗ ಒಂದು ಕೋಲೆ ಕೊಡ್ರಿ, ನಾವು ಶಾಪುರದವ್ರು ಅಲ್ಲೇ ಪಂಚಾಯತಿ ನಡ್ಸೋರ್ದೇವು, ನಮ್ಗೆ ಇಲ್ಲಿ ಬರೋದಾಗುಲ್ಲ. ಆಗದು ಏನ ಕರ್ನಾಟಕ ಸರ್ಕಾರ ಬರ್ತಿಲ್ಲ ನಮ್ಮದೇ ಏನ? ನಾವು ನೋಡ್ರಿ, ತಹಸೀಲ್ದಾರ್ ಸಾಹೇಬ್ರು ಒಂದ್ಸಲ ಬಂದ್ರ ಶಾಪುರ್ಕ ಏನಿಲ್ಲ ಮತ್ತು ಎಲ್ಲರೂ ಕೂಡಿ ನೀವು ಬರ್ರಿ ಅಲ್ಲಿ ಒಟಗಡಿ ಮುನ್ನತಿ. ತಹಸೀಲ್ದಾರ್ ಸಾಹೇಬ್ರ ಹತ್ತರು ನಂದು ಜಾಗ ನಾ ಮಾಲಕ, ಅದಕ್ಕೆ ನೀವ್ಯಾರು ಬಡ್ಯಾರ್ತಂತೆ ಆಯ್ತು. ಈ ಥರ ಅರ್ಥೇನ ಎರಡ್ನೂರು ವರ್ಷದ ನಮ್ದು ಕಬ್ಜಾ ಸೂದ, ನಿಂಗಾಯ ಸ್ಮಶಾನ ಭೂಮಿ ಆತ ಇದ್ದಿನ ಸೂದ ಅಂದ್ರೆ ನೀವ್ಯಾರು ಕೇಳ್ತೀರಿ? ನಿಮ್ಮನ್ನ ನಾನು ನೋಡ್ತೇನೆ, ನಿಮ್ಗೆ ವರಣ ತೆಗಿಸ್ತೇನೆ ಅಂದ್ರೆ.
ಅಂದ್ರ ಅಂದ್ರೆ ನಾವು ಏನ್ ಹೇಳ್ತಿದ್ದೆವು, ಇದು ಎಲ್ಲಿ ಮಟ್ಟಕ್ಕೆ ಅಂದ್ರೆ ಯಾವ ಲೆಕ್ಕಕ್ಕೆ ಹೊಂಟಿದ್ದ ನೋಡ್ರಿ. ಸರ್ಕಾರ ಮಾಡೋ ಕೆಲಸ ಅದ ಬೇಲಿ ಹೊಡ್ಯೋದ. ಯಾಕ ಸರ್ಕಾರಿ ಆಸ್ತಿ ಅದನ್ನ ಯಾರು ಅಕ್ರಮ ಮಾಡಬಾರ್ದು ಅಂತ ಹೇಳಿ ನಾವು ಎಲ್ಲರೂ ಕೂಡಿ ಸಮಾಜ ವತಿಯಿಂದ ಪಂಚಾಯತಿ ಅದು ಅದು ಪಟ್ಟಿ ಹಾಕಿ ಅದನ್ನ ಬೇಲಿ ಹೊಡಿಸಿದ್ದು. ಯಾವ ತಪ್ಪು ನಮ್ಮದಿದ ಹೇಳ್ರಿ? ನಾವೇನು ಹಚ್ಚಿನ ಮಾಡಿವಿ ಐತಿ ಹೊಡ್ಸ್ಕೊಂಡೆವು, ಯಾನ್ ಬೇಕಿರ್ಲಿ ಅದಕ್ಕೆ. ಅದಕ್ಕೆ ತರುವ ಅನಧಿಕೃತ ನೀವು ತಂತಿ ಹೊಡೆದಿರಿದ, ಅನ್ ಅಧಿಕೃತ ಯಾವ್ದು? ಮತ್ತು ಎಷ್ಟು ಗ್ರಾಮ ಪಂಚಾಯತಿ ಜುವ ಅಂಡ್ರದಾಗ ಸ್ಮಶಾನ ಭೂಮಿ ಇದಾವ, ಅವತ್ತಕ್ಕೆ ಎಲ್ಲದಕ್ಕೂ ಬೇಲಿ ತಂತಿ ಹೊಡಿಕೆ ಪರ್ಮಿಷನ್ ಕೊಟ್ಟಿದಾರೇನ? ಅವತ್ರದಾಗ ತೆರವುಗೊಳಿಸಲಿಲ್ಲ ಇವ್ರ. ಶಾಪುರ್ದಾಗ ಹೆಂಗ್ ಕಾಣ್ತಿದ್ಯಾ? ಮತ್ ಶಾಪುರ್ ಯಾಕಪ್ಪ ನಾವು ಇದು ಕೇಳ್ತೇವೆ, ಎದ್ರ ಬಿದ್ರ ತೊಂಬತ್ತೆಂಟನೇ ಇಶ್ಯೂದಾಗ ಆಯದಾಗ ಬಂದ್ರು ಶಾಪುರ್ದ ಐದು ಗುಂಟೆ ಜಮೀನು ಕಬ್ಜಾ ಮಾಡಿ ಅದನ್ನ ನಾವ್ರೆಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗಿ ಗುದ್ದಾಡಿ ನಮ್ಮ ಸ್ಮಶಾನ ಭೂಮಿ ಅಂತ ಹೇಳಿ ನಾವ್ರ ಅದನ್ನ ಸುದ್ದಿ ಮಾಡ್ಕೊಂಡು ಬಂದು. ಜುಗುದಾಗ ಕಡಿಮೆ ಬಿದ್ದ ನಂತರ ಶಾಪುರ್ಗೆ ಬರೋದು, ಜುಗುದಾಗ ಕಡಿಮೆ ಬಿದ್ದ ನಂತರ ಶಾಪುರ್ ಬರೋದು. ಸರ್ಕಾರ ಇಲ್ಲ, ಸರ್ಕಾರ ಕಡೆ ನಿಮಗೆ ಮಾಗಣಿ ಮಾಡ್ಕೊರ್ಲ. ಇಷ್ಟೆಲ್ಲ ಶಂಬರ್ ಕೋಟಿ ಗಟ್ಟಲೆ ಪೂಲ್ ಹಾಕಿ ಕೊಡ್ತಾರ, ನಿಮ್ಗೆ ಹತ್ತು ಲಕ್ಷ ಕೊಟ್ಟು ಅಡಿಗೆ ಕೊಂಡು ಕೊಡ್ಕ ಬರಲ್ಲ ಅವ್ರಿಗೆ. ಎದ್ರ ಬಿದ್ರ ಶಾಪುರದಾಗ ಬರೋದ, ಏ ಶಾಪುರ್ ಸ್ಮಶಾನ ಹೆಚ್ಚೈತಿ, ಶಾಪುರ್ ಸ್ಮಶಾನ ಹೆಚ್ಚೈತಿ.
ನಮ್ಮ ಮಂದಿಗಿಲ್ಲ ಅಲ್ಲೇ.
ಒಂಬತ್ತು ಸಮಾಜ ಅದಾವ.
ಹಾ, ನಮ್ಮ ಮಂದಿ
ನಮ್ಮ ಒಂಬತ್ತು ಸಮಾಜ ಇದ್ರೆ ಒಂಬತ್ತು
ಈಗ
ಹಾ.
ಸಮಾಜ ಜಾಗ ಇಲ್ಲ.
ಈಗ ಸರ ಈಗ ಒಂದು ವಿಷಯ ರೀ, ಶಾಪುರ್ ಭೂಮಿ ಎರಡು ಎಕರೆ ಒಂದು ಗುಂಟೆ ಸ್ಮಶಾನ ಭೂಮಿ, ಅದು ಒತ್ತುವರಿ ಆಗೈತಿ.
ನಮ್ಮ ಸಮಾಜ ನಮ್ಮ ಏಳು ಎಂಟು ಸಮಾಜ ನಮ್ಮಲ್ಲಿ ಇಲ್ದ ಕೊಯ್ದಾರ ಅಲ್ಲಿ.
ಆ ಕಡೆ ಹೊಯ್ದಂಡಿಲೇ ಎಲ್ಲ ಹೊಯ್ದಂಡಿಗೆ ಜಮೀನು ಇದಾವು, ಅವ್ರ ಜಮೀನು ತೊಡೆ ಕಬ್ಜಾ ಆಗ್ಯದ್ರ ನೀರ ಹರ್ಕೊಂಡು ಹೋಗಿದಾವು, ಅವ್ರು ಒಂದರ ಬದಿಗೆ ಬೈಂದಾರ.
ಹೊಳ್ಯಾಗ ನೀರ ಹೋಗಿದಾವ.
ಈ ಕಡೆ ಹಾದಿಗೈತಿ, ಎಲ್ಲ ಕೂಡಿ ಒಂದೂವರೆ ಎಕರೆ ಜಮೀನು ಐತಿ. ಆ ಒಂದು ಒಂದೂವರೆ ಎಕರೆ ಜಮೀನ್ದಾಗ್ರಿ ಪ ಮೊಟ್ಟ ಮೊದಲ ಎಲ್ಲ ಇಡೀ ಸಮಸ್ತ ಸ್ವಾಮಿಗಳು ಕುಡಿದ್ನ್ಯಾಗ ಜಗದ್ಗುರುಗಳ ಲಿಂಗಾಯತ ಸ್ಮಶಾನ ಭೂಮಿ ಅಂತ ಕೊಟ್ಟಿದ್ದಾರೆ.
ಏ ದಿಪ್ಪು, ಪಂಚಾಯತಿ ಮತ್ತು ಪಿ ಡಿ ಮೇಡಮ್ ಅವ್ರಿಗೆ ಪರ್ಮಿಷನ್ ಯಾರು ಕೊಟ್ರು?
ಜರನಿಲ್ಲಪ್ಪ, ಜರನಿಲ್ಲ ಮೈ
ಕಿತ್ ಕಿಸ್ಬೇಕಾಗಿ
ಒಂದ್ ಸ್ವಲ್ಪ ನಿಲ್.
ಸ್ಮಶಾನ ಲಿಂಗಾಯತ್ ಸ್ಮಶಾನ ಭೂಮಿ ಅಂತ ಕೊಟ್ಟಿದ್ದಾರೆ. ಇದು ತದನಂತರ ನಾವೇನ್ ಮಾಡಿದ್ವು, ಹರ್ ಸಮಾಜ ಎಲ್ಲರಿಗೂ, ಒಬ್ರಿಗೆ ಬೇಡ, ಹರ್ ಸಮಾಜ ಎಲ್ಲರಿಗೂ ಇರಲಿ ಆತ ತೇದ ಹತ್ತು ಗುಂಟೆ ಒಂದು ಅಂದಾಜು ಮ್ಯಾಗ ಒಂದು ಕುರುಬರ ಸಮಾಜ, ತದನಂತರ ಮಿಂಚೆ ಅವರ ನಾಯಕರ ಸಮಾಜ, ತದನಂತರ ಜಂಗಮ್ ಸಮಾಜ ಸ್ವಾಮಿಗೆ ಹೋದ, ತದನಂತರ ನಮ್ಮ ಗೌಡ್ರ ಸಮಾಜ, ಗೌಡ್ರ ಸಮಾಜ ಆದ ನಂತರ ಎಲ್ಲಮ್ಮ ಗುಡಿಗೆ ಹತ್ತು ಗುಂಟೆ ಮೀಸಲಾತಿ ಜಮೀನ. ಯಾಕಂದ್ರೆ ಅಲ್ಲಿ ಪೂರ್ವಾರ್ಜಿತದಿಂದ ಎಲ್ಲಮ್ಮ ಗುಡಿ ಎಲ್ಲಮ್ಮ ಮೂರ್ತಿ ಬರ್ತಿದ್ರಿ, ಅಲ್ಲಿ ಗುಡಿ ಆಗೈತಿ, ಅದಕ್ಕೆ ಮೀಸಲಾತಿ ಬಿಡಿದೆವು. ತದನಂತರ ಓದ್ ಒಂದು ಏಳು ಗುಂಟೆ ಜಾಗ ಮರಾಠ ಸಮಾಜ, ಮಾತಂಗ ಸಮಾಜ ಮತ್ತು ಎಸ್ ಸಿ ಸಮಾಜ, ಇವು ಮೂರು ಸಮಾಜಕ್ಕೆ ಪೂರ್ವಾರ್ಜಿತದಿಂದ ಹಂಚಿಕೆ ಮಾಡ್ತೇ ಐತಿ.
ಮಾರಾಟ ಎಸ್ ಸಿ ಸಂಬಂಧ
ಹಾ, ಶಾಪುರ್.
ಶಾಪುರ ಶಾಪುರಿ ಬಿಟ್ಟು ಬೇರೆ ಇಲ್ಲ.
ನಮ್ದು ಎಸ್ ಸಿ ನೋಡ್ರಿ, ಶಾಪುರ್ ಎಸ್ ಸಿ.
ನೋಡ್ರಿ, ಮೊದಲು ನಾವು ಕೂಕದೇವನ ನಮ್ಮ ಗ್ರಾಮ ನಮ್ಮ ಹಕ್ಕು, ನಮ್ಮ ಮಂದಿಗೆ ನಾವು ಒಂದು ಸಮಾಜ ಉಳಿಬಾರ್ದಕ್ಕೆ ಎಲ್ಲಾ ಸಮಾಜದವರು ಜಾಗ ಕೊಡಿದೆವು. ಕೊಟ್ಟ ನಮ್ಮ ದಂಡೆ ಈಗ ಒಂದು ಗುಂಟೆ ಬಿ ಜಾಗ ಇಲ್ಲ, ಯಾವುದೇ ಪತ್ರ ಅಂದ್ರೆ ಇದು ಮಾಡ್ಕೊಂಡಿಲ್ಲ. ಈಗ ಅವ್ರು ಕಿತ್ತಿಂದ ಮತ್ತೆ ಬೇಲಿ ಕಿತ್ತದ ಜಾಗ ದಲಿತ ಸಮಾಜ ಮತ್ತು ಮಾತಂಗ ಮತ್ತು ಮರಾಠ ಸಮಾಜ ಮೂರು ಮಂದಿ ಜಾಗದ ಬೇಲಿ ಕಿತ್ತಿದಾರ ಅವ್ರು.
ದಲಿತರದ.
ನಮಗೆ ಐತ್ರಿ, ನಮ್ಮ ಲಿಂಗಾಯತ ಆಯಾ ಸಮಾಜಕ್ಕೆ ಅಷ್ಟೇ ಐತೆ.
ನಮ್ಗೆ ಎಲ್ಲಾರ್ಗು ಐತ್ರಿ.
ನಮ್ಮ ದಂಡೆ ಈಗ ಜಾಗ ನಮ್ಮ ಜನಸಂಖ್ಯೆ ಮಾಡಲಿ ಇನ್ನು ನಮ್ಮೂರಾಗ ಹದಿನೇಳು ನೂರು ಜನಸಂಖ್ಯೆ ಐತ್ರಿ. ಆ ಮಾನ್ಲೆ ನಮಗ ಕಡಿಮೆ ಐತಿ. ಇನ್ನು ಇವ್ರು ಬಂದ ಅಲ್ಲಿ ನೀರ ಆ ಯಾತ ನೀರಾವರಿ ಹೋಗೈತಿ, ಇಲ್ಲಿ ಯೋಜನಾ ಹೋಗೈತಿ ನೋಡ್ರಿ. ನಮ್ಮ ಗೊರಸ್ತಾನದಾಗಿಂದ ನಾಲ್ಕುನೂರು ಪೈಪ್ ಲೈನ್ ಹೋಗಿದಾವ, ಅವ್ರು ಯಾರ್ದು ತಕರಾರಿಲ್ಲ. ಹರಿಜನ ಗಿರಿಜನ ಯಾತ ನೀರಾವರಿ ಸಂಘ ಇವ್ರದ ಯಾಕೆ ತಕರಾರ? ನಾವು ಅಲ್ಲಿ ಜಾಗ ಬಿಟ್ಟಿದ್ದು, ಹಾದಿ ಬಿಟ್ಟಿದ್ದು, ಉಳ್ಕೆದವ್ರು ಯಾರಿಗೂ ಅಂತ ತಕರಾರಿಲ್ಲ ನಮಗೆ. ಅದಕ್ಕಾಗಿ ಈಗ ನಮ್ಮ ಜಾಗ ಅಲ್ಲಿ ಇಲ್ಲ. ನಮ್ಮ ಜಾಗ ಒತ್ತುವರಿ ಆಯ್ತಂದ್ರೆ ಅದಕ್ಕೆ ಜವಾಬ್ದಾರಿ ಯಾರ? ಅದನ್ನ ಹೆಂಗೆ ತೆಗ್ಸಿದಾರು? ತಹಶೀಲ್ದಾರ, ಪಿ ಡಿ ಒ ಮೇಡಮ ಮತ್ತು ಎ ಒ ಸಾಹೇಬ್ರ ಇವರೆಲ್ಲರೂ ಬಂದು ಇಲ್ಲಿ ಇತ್ಯರ್ಥ ಮಾಡಿ ಹೋಗ್ಬೇಕು. ಹೋಗೋ ತನಕ ನಾವು ಇಲ್ಲ ಜಾಗ ಬಿಟ್ಟು ಕದಲೋರು. ಅದು ಎಲ್ಲಿ ಹೋಗಿ ಹತ್ತೈತಿ ಹತ್ತೈತಿ. ಎಮ್ ಎಲ್ ಎ ಅವ್ರಿಗೆ ಭೀ ಹೇಳಿದೆವು, ಅವ್ರಿಗೂ ಬಂದ್ರೆ ಬರೀ ಬರೀತೆ ಹೇಳಿದೆವು. ಅಟ್ಟು ತನಕ ನಾವು ಇಲ್ಲ ಹೋಗಂಗಿಲ್ಲ. ನಮಗೆ ನ್ಯಾಯ ಸಿಗ್ಬೇಕು. ಮತ್ತು ಇಲ್ಲಿಂದ ಮುಂದೆ ನಮ್ಮ ಜಾಗದಾಗ ಎಲ್ಲಿ ಯಾನು ಒಂದು ಇಂಚ ಐಗಾಡ್ತಂದ್ರೆ ನಾವು ಇದಕ್ಕಿಂತ ದೊಡ್ಡ ಪ್ರತಿಭಟನೆ ಮಾಡೋರು, ದೊಡ್ಡ ಹೋರಾಟ ಆಗೋದ.
ದೊಡ್ಡ ಹೋರಾಟ ಆಗೋದ, ದೊಡ್ಡ ಹೋರಾಟ ಆಗೋದು. ಹ್ಞೂ
ನಾವು ನಮ್ಮ ಕಾಗವಾಡ ಮತ್ತು ದಿಲ್ಲಿಯಾನ ಎಲ್ಲ ಒಂದು ನಾವು ಬೆಂಗಳೂರು ತನಕ ಹೋಗ್ತಾ ಇರ್ತೀವಿ.
ದಿಲ್ಲಿಯಾನ. ಹ್ಞೂ.